ಅದು 1976 ಜೂನ್ 29. ಒಬ್ಬ ವೀರ ಯೋಧನು ದಂಪತಿಗಳಾದ ಡಾಕ್ಟರ್ ಎನ್.ಕೆ. ಕಾಲಿಯಾ ಮತ್ತು ಮಾತೆ ವಿಜಯಾರ ಸಂಜಾತನಾಗಿ ಜನಿಸಿದ ಕಂದ ಮುಂದೆ ಈ ನೆಲದ ರಕ್ಷಣೆಗಾಗಿ ಈತನ ಪ್ರಾಣವು ಭಾರತಾಂಬೆಯ ಹೃದಯದಲ್ಲಿ ಅರ್ಪಿತ ಆಗುತ್ತದೆ ಅಂತ ಯಾರು ಊಹಿಸಿರಲಿಲ್ಲ. ಆ ವೀರ ಯೋಧನ ಹೆಸರು ಸೌರಭ್ ಕಾಲಿಯಾ. ಬೆಳೆದು ದೊಡ್ಡವ ಆಗುತ್ತಿದ್ದಂತೆ ಹಿಮಾಚಲ ಪ್ರದೇಶದ ಹಳ್ಳಿಯಾದ ಪಾಲಂಪುರದ DAV public ಶಾಲೆಯಲ್ಲಿ ಕೆಳಹಂತದ ಓದನ್ನು ಮುಗಿಸಿ ಅಗ್ರಿಕಲ್ಚರ್ ಯೂನಿವರ್ಸಿಟಿಯಲ್ಲಿ BSc ಪದವಿ ಪಡೆದುಕೊಂಡ. ಕಲಿಕೆಯ ಜೊತೆಯಲ್ಲೇ NCCಯಲ್ಲಿ ಇದ್ದಿದ್ರಿಂದ ಸಹಜವಾಗಿ ಸಾಮಾಜಿಕ ಕಾಳಜಿ ಮತ್ತು ದೇಶಭಕ್ತಿಯನ್ನ ಮೈಗೂಡಿಸಿಕೊಂಡಿದ್ದ ಯುವಕ. ಹೀಗಾಗಿಯೇ ಭಾರತೀಯ ಸೇನೆಗೆ ಸೇರಲು ಬಯಸಿದ್ದ ಈ ಯುವಕ ಮನೆಯಲ್ಲಿ ತಾನು ಸೈನ್ಯಕ್ಕೆ ಸೇರುವ ಇಂಗಿತವನ್ನ ಹೇಳಿದರೆ ತಂದೆ ಒಪ್ಪುವುದಿಲ್ಲ ಅಂತ ಮನೆಯಲ್ಲಿ ಹೇಳದೆ ಸೈನಿಕರ ಆಯ್ಕೆಯ ಪ್ರಕ್ರಿಯೆಯಲ್ಲಿ ಭಾಗವಹಿಸಿ ಸೈನ್ಯಕ್ಕೆ ಸೇರಲು ಬೇಕಾಗಿರುವ ಬೌದ್ಧಿಕ ಮತ್ತು ಶಾರೀರಿಕ ಪರೀಕ್ಷೆಯಲ್ಲಿ ಯಾವುದೇ ತೊಂದರೆ ಇಲ್ಲದೆ ಪಾಸಾಗಿ ಬಿಟ್ಟ. ತಾನು ಸೈನ್ಯಕ್ಕೆ ಸೇರಿರುವ ವಿಷಯವನ್ನ ತಂದೆಗೆ ಹೇಳೋಕೆ ಧೈರ್ಯ ಸಾಲದೆ ತಾಯಿಗೆ ಹೇಳಿ ತಂದೆಯನ್ನ ಒಪ್ಪಿಸಿದ. ಇಲ್ಲಿ ರಣರಂಗದಲ್ಲಿ ವೈರಿಗಳ ಎದೆ ಸೀಳುವ ಧೈರ್ಯವಿರುವ ವೀರನು ತಂದೆಯ ಮುಂದೆ ಮಗನಾಗಿ ನಡ್ಕೊಂಡ. ಇದೇ ಅಲ್ವಾ ತ್ರೇತಾ ಯುಗದಲ್ಲಿ ಶ್ರೀರಾಮನು ಈ ಭರತ ಖಂಡಕ್ಕೆ ನೀಡಿದ ಆದರ್ಶ. 1997 ಆಗಸ್ಟ್ನಿಂದ ಡಿಸೆಂಬರ್ 20, 1998ರ ತನಕ ಆರ್ಮಿ ಟ್ರೈನಿಂಗ್ ಪಡೆದು ಮುಂದೆ 8 ದಿನಗಳ ನಂತರ 4ನೇ ಜಾಟ್ ರೆಜಿಮೆಂಟ್ ಸೇರಿ ಖುಷಿಯಿಂದ ನಾಡಿನ ಸೇವೆಗಾಗಿ ಜಮ್ಮು ಕಾಶ್ಮೀರದ ಕಾರ್ಗಿಲ್ಗೆ ಹೋದ. ಅದು 1999 ಮೇ 3. ಯಾರೋ ಕುರಿಕಾಯರು ನಮ್ಮ ಗಡಿಯ ಒಳಗೆ ಅನುಮಾನ ಬರುತ್ತರ ಓಡಾಡ್ತಾ ಇದ್ದಾರೆ ಅಂತ ಸೈನ್ಯದ ಮುಂದೆ ಹೇಳಿದ್ರು. ತಕ್ಷಣ ಸೌರಭ್ ಕಾಳಿಯನ ನೇತೃತ್ವದಲ್ಲಿ ಒಂದು ತಂಡವನ್ನು ರಚಿಸಿ ಕಳುಹಿಸಿಕೊಟ್ಟ. ಅಷ್ಟೊತ್ತಿಗಾಗ್ಲೇ ಪಾಕಿಸ್ತಾನದ ಆ ನರರೂಪ ರಕ್ಕಸರು ನಮ್ಮ ಭಾರತ ಮಾತೆಯ ಕಿರೀಟದಂತಿರುವ ಕಾಶ್ಮೀರದ ಕಾರ್ಗಿಲ್ನ ಒಂದಿಷ್ಟು ಜಾಗವನ್ನು ಆಕ್ರಮಿಸಿ ಕಾಲ್ ಕೆರೆದು ಯುದ್ಧಕ್ಕೆ ಸಿದ್ಧವಾಗಿ ನಿಂತಿದ್ರು. ಎಲ್ಲಿ ನೋಡಿದ್ರು ಹಿಮಪರ್ವತಗಳು, ಗುಡ್ಡಗಳು. ಕಾರ್ಗಿಲ್ ಬಹಳ ದುರ್ಗಮವಾದ ಮತ್ತು ಅಪಾಯಕಾರಿ ಪ್ರದೇಶ. ಅಲ್ಲಿಯ ವೈರಿ ಪಡೆಯ ಮೋಸದ ಜಾಲ ತಿಳಿದಿದ್ರೆ ನಮ್ಮ ಯೋಧರು ವೈರಿಗಳ ಹೆಡೆಮುರಿ ಕಟ್ಟಿ ಅವರಿಗೆ ತೋರಿಸ್ತಿದ್ರು.
ಯಮಲೋಕದಾರಿ
ಆದರೆ ಆ ಹಿಮದ ಬೆಟ್ಟಗಳಲ್ಲಿ ಅಲ್ಲಲ್ಲಿ ಅಡಗಿ ಕುಂತಿದ್ದ ಗುಳ್ಳೆ ನರಿಗಳ ಪಡೆ ಸೌರಭ್ ಕಾಳಿಯಾ ಮತ್ತ ಉಳಿದ ಯೋಧರ ಮೇಲೆ ಗುಂಡು ಹಾರಿಸತೊಡಗಿದ್ರು. ವೈರಿ ಕಡೆಯಿಂದ ಗುಂಡುಗಳು ಯಾವ ಕಡೆಯಿಂದ ಬರುತ್ತಿವೆ ಅಂತ ಗೊತ್ತಾಗಲೇ ಇಲ್ಲ. ಯಾಕಂದ್ರೆ ಆ ಪಾಪಿಗಳು ಕುಂತಿದ್ದು ಸುತ್ತಲಿರುವ ಬೆಟ್ಟಗಳ ತುದಿಯಲ್ಲಿ. ವೈರಿಗಳು ಗುಂಡು ಹಾರಿಸುದು ಬೇಕಿಲ್ಲ, ಬೆಟ್ಟದ ಮೇಲಿಂದ ಕಲ್ಲುಗಳನ್ನು ದೂಡಿಬಿಟ್ಟರು ಆ ಕಲ್ಲಿನಡಿ ಸಿಕ್ಕಿ ನಮ್ಮ ಯೋಧರು ಸಾಯುವ ಪರಿಸ್ಥಿತಿ ಇತ್ತು. ಈ ಪರಿಸ್ಥಿತಿಯಲ್ಲಿ ಸೌರಭ್ ಕಾಳಿಯಾ ಮತ್ತು ಉಳಿದ ಯೋಧರು ಧೈರ್ಯಗುಂದದೆ ಬಂದೂಕಿನ ಟ್ರಿಗರ್ ಮೇಲೆ ಬೆರಳಾಡಿಸುತ್ತಾ ಹಲವಾರು ತಾಸುಗಳ ಕಾಲ ವೈರಿಗಳನ್ನು ಎಗ್ಗಿಲ್ಲದಂತೆ ಕಾಡಿದ್ರು. ಕೊನೆಗೆ ನಮ್ಮ ಯೋಧರ ಬಂದೂಕಿನಲ್ಲಿ ಇದ್ದ ಗುಂಡುಗಳು ಮುಗಿದು ಹೋದವು. ಆ ಕಡೆ ಶಸ್ತ್ರ ಸಜ್ಜಿತರಾಗಿ ಬಂದಿದ್ದ ಪಾಕಿಸ್ತಾನದ ಪಾಪಿಗಳು ಸೌರಭ್ ಕಾಳಿಯಾ ಮತ್ತು ಉಳಿದ ಯೋಧರನ್ನ ಸೆರೆ ಹಿಡಿದುಕೊಂಡು ಹೋದ್ರು. ಆ ನರರೂಪದ ರಕ್ಕಸರು ವಿಶ್ವ ಸಂಸ್ಥೆಯ ಎಲ್ಲ ನಿಯಮಗಳನ್ನು ಗಾಳಿಗೆ ತೂರಿ ಆ ಯೋಧರನ್ನ ಕನಿಷ್ಠ ಮನುಷ್ಯತ್ವ ಇಲ್ಲದವರಂತೆ ನಡೆದುಕೊಂಡ್ರು. ಜೂನ್ 7, 1999ರಂದು ನಮ್ಮ ವೀರ ಯೋಧರ ಮೃತದೇಹ ಅಧಿಕಾರಿಗಳ ಬಳಿ ಬಂದ್ವು. ಅವರ ಮೃತ ದೇಹಗಳನ್ನು ನೋಡಿದ ಅಧಿಕಾರಿಗಳು ಒಂದು ಕ್ಷಣ ಅವಾಕ್ಕಾಗಿ ಹೋದ್ರು. ಆ ದೇಹಗಳನ್ನ ಪೋಸ್ಟ್ ಮಾರ್ಟಂ ಮಾಡಿದ ವೈದ್ಯರು ಅವರನ್ನ ಹೇಗೆ ಕೊಲ್ಲಲಾಯಿತು ಅಂತ ವಿವರಿಸ್ತಾರೆ. ಸೌರಭ್ ಕಾಳಿಯಾ ಜೀವಂತ ಇರುವಾಗ ಕಾಸಿದ ಕಬ್ಬಿಣವನ್ನ ಕಿವಿ ಒಳಗೆ ತುರುಕಲಾಗಿತ್ತು, ಕಣ್ಣುಗಳನ್ನು ಕೀಳಲಾಗಿತ್ತು. ಆ ಯೋಧನ ಮೈ ಮೇಲೆ ಒಂದಿಂಚು ಅಗಲದಷ್ಟು ಜಾಗವೂ ಸಹ ದೇಹದ ಮೇಲೆ ಖಾಲಿ ಇರದಷ್ಟು ಗುಂಡುಗಳನ್ನ ಆ ಯೋಧರ ದೇಹದಲ್ಲಿ ತೂರಿಸಲಾಗಿತ್ತು. ಆಮೇಲೆ ತಲೆ ಕತ್ತರಿಸಲಾಗಿದೆ ಅಂತ ವೈದ್ಯರು ಆ ರಕ್ತ ಪಿಪಾಸುಗಳ ಶೌರ್ಯವನ್ನ ಬಿಚ್ಚಿಡ್ತಾರೆ. ಜೂನ್ 29 ಸೌರಭ್ ಕಾಳಿಯಾ ಅನ್ನುವ ರತ್ನದ ಜನ್ಮದಿನ. ಹೀಗಾಗಿ ಈ ನೆನಪು. ನಮಸ್ಕಾರ.